Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಬೀಟ್ರೂಟು ಲಾಕ್ ಮಾಡಿ ಸಿಪ್ಪೆ ತೆಗೆದು ಇಲ್ಲಿ ತುರಿದು ಇಟ್ಕೊಂಡಿದ್ದೆ. ಇದು ನಮಗೆ ಬೀಟ್ರೂಟ್ ಸಹ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು ಫ್ರೆಂಡ್ಸ್. ರಕ್ತದೊತ್ತಡ ಕಡಿಮೆ ಮಾಡುತ್ತೆ, ಶಕ್ತಿ ಹೆಚ್ಚಿಸುತ್ತೆ ಫ್ರೆಂಡ್ಸ್. ಪೌಷ್ಟಿಕಾಂಶಗಳು ಹಾಗೂ ನಾರಿನಂಶ ಹೆಚ್ಚಿರುತ್ತೆ ಫ್ರೆಂಡ್ಸ್. ರಕ್ತ ಸಂಚಾರ ಸುಧಾರಿಸುತ್ತದೆ, ಚರ್ಮದ ಆರೋಗ್ಯಕ್ಕೆ ಸಹ ಒಳ್ಳೆಯದು ಫ್ರೆಂಡ್ಸ್. ಮಧುಮೇಹಿಗಳಿಗೆ ಸಹ ಒಳ್ಳೆಯದಂತೆ ಬೀಟ್ರೂಟ್. ಇಷ್ಟು ಒಳ್ಳೆ ಪ್ರಯೋಜನ ಒಳ್ಳೆಯದು, ಮತ್ತು ರಕ್ತಹೀನತೆಗೆ ಸಹ ಒಳ್ಳೆಯದು ಹೇಳಿ ಹೇಳ್ತಾರೆ. ಅದಕ್ಕೆ ಬೀಟ್ರೂಟ್ ಜ್ಯೂಸ್ ಯಾವಾಗಲೆಲ್ಲ ಕೆಲವರು ಹೆಚ್ಚಿನವರು ಕುಡಿತಾ ಇರ್ತಾರೆ ಫ್ರೆಂಡ್ಸ್. ಹಾಗೆ ನಾವು ಬರೀ ಮುರುಕು ಮಾಡೋಕ್ಕಿಂತ ಬೀಟ್ರೂಟ್ ಮಿಕ್ಸ್ ಮಾಡಿ ಮುರುಕು ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಕಲರ್ ಸಹ ಒಳ್ಳೆ ಲಾಯಕ್ ಬರುತ್ತೆ. ಹಾಗೆ ಇದರದ್ದೊಂದು ಮುರುಕು ಮಾಡಿ ತೋರಿಸ್ತೇನೆ. ಇದನ್ನೊಂದು ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಇಷ್ಟು ಹಸಿಮೆಣಸು ಹಾಕೊಂಡೆ, ಚೂರು ಉಪ್ಪು, ಒಂಚೂರು ಬೇವಿನ ಎಲೆ, ಒಂಚೂರು ಅರಿಶಿನ, ಒಂಚೂರು ಬೀಟ್ರೂಟ್ ತುರಿ. ಇದನ್ನು ಸರಿ ಪೇಸ್ಟ್ ಮಾಡ್ಕೊಂಡು ಬರ್ತೇವೆ ಫ್ರೆಂಡ್ಸ್. ಈ ಬೌಲಲ್ಲಿ 1.5 ಬೌಲ್ ಫಸ್ಟ್ ಹಿಟ್ಟು ತಕೊಂಡು ಅಕ್ಕಿ ಹಿಟ್ಟು. ಈಗ 1.5 ಬೌಲ್ ಫಸ್ಟ್ ನೀರು ಕೊದಿಗೆ ಇಟ್ಕೊಂಬ ಒಲೆ ಮೇಲೆ. ನೋಡಿ ಫ್ರೆಂಡ್ಸ್, ಒಂದು ಅಷ್ಟೇ ನೀರು, ಹಿಟ್ಟಿನಷ್ಟೇ ನೀರು. ನಾವು ಹಿಟ್ಟು ಎಷ್ಟು ತಗೊಳ್ತೇವೋ ಅಷ್ಟೇ ಹಿಟ್ಟು ನೀರು ಹಾಕೊಂಡ್ರೆ ಸರಿ. ನೀರು ಕುದಿಯುವಾಗ ನಾನು ಬೀಟ್ರೂಟ್ ಪೇಸ್ಟ್ ಮಾಡ್ಕೊಂಡದ್ದು ಹಾಕಂತ ಇದ್ದೆ. ಒಂದು ಟೇಬಲ್ ಚಮಚ ಆಯಿಲ್ ಹಾಕಂತ ಇದ್ದೆ. ಈಗ ಈ ಕುದಿಯೋ ನೀರಿಗೆ ಹಿಟ್ಟು ಹಾಕೊಂಬ. ನೋಡಿ, ಸ್ವಲ್ಪ ಬಿಸಿಯಲ್ಲೇ ಕರೆಕ್ಟ್ ಮಗ್ಚ್ಕೊಂಬ, ಸರಿ ಬೇಯಿಸ್ಕೊಂಬ. ಇಲ್ಲೇ ನೀರು ಕರೆಕ್ಟಾಗಿದೆ ನೋಡಿ. ಇದನ್ನು ಮಾತ್ರ ನಾವು ಒಂದೊಂದು ಒಂದೊಂದು ಮಿಕ್ಸ್ ಮಾಡ್ಕೊಳಕ್ಕೆ ನೋಡಿ ಹೀಗೆ ಸರಿ. 1.5 ಕಪ್ ನೀರಿಗೆ 1.5 ಕಪ್ ಹಿಟ್ಟು ಸರಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಸರಿ ಆಯ್ತು ನೋಡಿ. ಇದು ಮಿಕ್ಸ್ ಮಾಡುವಾಗ ಸರಿ ಹೀಗೆ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಖಾರ ಕಡ್ಡಿ ಇದರಲ್ಲಿ ಹೀಗೆ ಸಣ್ಣ ಸಣ್ಣ ಚಕ್ಲಿ ಮಾಡ್ಕೊಂಡು ಬಿಡುವ. ನೋಡಿ ಕಲರ್ ಸಹ ನೋಡಿ ಎಷ್ಟು ಲಾಯಕ್ ಬಂದಿದೆ, ಮತ್ತು ಆರೋಗ್ಯಕ್ಕೆ ಸಹ ಒಳ್ಳೆಯದಲ್ಲ.
ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಯ್ತು, ಈಗ ಹಾಕೊಂಬ ಇದಕ್ಕೆ. ಫ್ರೆಂಡ್ಸ್, ಎಷ್ಟು ಚಂದ ಕಲರ್ ಬಂದಿದೆ ನೋಡಿ ಬೀಟ್ರೂಟ್ ಇದು. ಇದನ್ನು ಮತ್ತೊಂದು ನಮೂನಿ ಸಹ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ಯಾವ್ದು ಸುಲಭ ಆಯ್ತು ಅದು ಮಾಡ್ಕೊಳ್ಲಕ್ಕ. ಮತ್ತೊಂದು ಟೈಪ್ ಮಾಡಿ ತೋರಿಸ್ತಾ ಇದ್ದೇನೆ ಈಗ. ಫ್ರೆಂಡ್ಸ್, ಇದಾಗಿ ತೆಕೊಂಬ. ನೋಡಿ ಫ್ರೆಂಡ್ಸ್, ಈ ಮಿಶ್ರಣಕ್ಕೆ ಒಂಚೂರು ಜೀರಿಗೆ ಹಾಕೊಂಡು ಬಿಡುವ. ಒಂದೊಂದೇ ಮುದ್ದೆ ತಕೊಂಬ ಈಗ. ನೋಡಿ ಫ್ರೆಂಡ್ಸ್, ಈಗ ಉದ್ದ ಉದ್ದ ಮಾಡಿಕೊಂಡು ಹೀಗೆ ಕಟ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಹೀಗೆ ನೋಡಿ, ಹೀಗೆ ತೆಗೆದಿಟ್ಕೊಂಡು ಬಿಡುವ. ನೋಡಿ, ಎಲ್ಲ ಹೀಗೆ ಮಾಡಿಟ್ಕೊಂಡು ಕಡೆ ಒಂದೇ ಸಲ ಕಾಸ್ಲಕ್ಕ. ಯಾವುದು ಸುಲಭ ಆದರೆ ಅದು ಮಾಡ್ಲಕ್ಕ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಕ್ಕೆ ಹಾಕೊಂಬ. ತಕೊಂಬ ಇದನ್ನು.
ನೋಡಿ ಫ್ರೆಂಡ್ಸ್, ಹಪ್ಪಳ ಸಹ ಬೇಕಾದ್ರೆ ಸುಲಭ. ನನಗೆ ಅದಕ್ಕಿಂತ ಹಪ್ಪಳ ಸುಲಭ ಆಯ್ತು ಫ್ರೆಂಡ್ಸ್. ಖಂಡಿತ ನೀವು ಸಹ ಹಪ್ಪಳವೇ ಟ್ರೈ ಮಾಡಿ. ಇದು ಸಹ ಲಾಯ್ಕಿತ್ತು, ಆದರೆ ಇದು ಸ್ವಲ್ಪ ಸುಲಭ ಕಂಡಿತ್ತು ನನಗೆ. ನೋಡಿ ಎಷ್ಟು ಲಾಯ್ಕ್, ಒಳ್ಳೆ ಗರಿ ಗರಿ ಸಹ ಬಿಸಿ ಇತ್ತು ಈಗ. ನೋಡಿ ಎಷ್ಟು ಗರಿ ಗರಿಯಾಗಿ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಟೇಸ್ಟು ಸಹ ಹಾಗೆ ತುಂಬ ಬೀಟ್ರೂಟ್ ರೋಸ್ಟ್ ಆದಕ್ಕೇನು ತುಂಬ ರುಚಿ ಇತ್ತು ಫ್ರೆಂಡ್ಸ್. ಇದು ಬರೀ ಮುರುಕು ಮಾಡೋ ಬದಲು ಅಥವಾ ಬರೀ ಹಪ್ಪಳ ಮಾಡೋ ಬದಲು, ಕಾಯಿ ವಡೆ ಮಾಡೋ ಬದಲು ಬೀಟ್ರೂಟ್ ಹಾಕಿಬಿಟ್ರೆ ಸರಿ ಅಷ್ಟೇ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.